ಕಾನೂನು ನೆರವು ಮತ್ತು ಜಾಗೃತಿ ಒಂದು ದಿನದ ಕಾರ್ಯಾಗಾರ ಕೊಪ್ಪಳ. ಕೊಪ್ಪಳ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೊಪ್ಪಳ, ಯುನಿಸೆಫ್ ಮಕ್ಕಳ ರಕ್ಷಣಾ ಯೋಜನೆ ಘಟಕ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಘಟಕ ಕೊಪ್ಪಳ, ಶಿವಪ್ರಿಯ ಕಾನೂನು ಮಹಾವಿದ್ಯಾಲಯ ಕೊಪ್ಪಳ ಮತ್ತು ಫಿನಿಕ್ಸ್ ಶಿಕ್ಷಣ ಮಹಾವಿದ್ಯಾಲಯ ಕೊಪ್ಪಳ ಇವರ ಸಹಯೋಗದೊಂದಿಗೆ ಕಾನೂನು ನೆರವು ಮತ್ತು ಜಾಗೃತಿಯ ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೌರವಾನ್ವಿತ ಶ್ರೀಮಾನ್ ಮಹಾಂತೇಶ್ ಸಂಗಪ್ಪ ದರ್ಗದ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯರು ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೊಪ್ಪಳ ಇವರಿಂದ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಪೀರ್ ಹುಸೇನ್, ಹಿರಿಯ ವಕೀಲರು ಹಾಗೂ ಮೆಂಬರ್, ಶಿವಪ್ರಿಯ ಕಾನೂನು ಮಹಾವಿದ್ಯಾಲಯ ಗವರ್ನಿಂಗ್ ಕೌನ್ಸಿಲ್ ಕೊಪ್ಪಳ ಇವರು ವಹಿಸಿದ್ದು, ಸಂಪನ್ಮೂಲ ವ್ಯಕ್ತಿಗಳು ಶ್ರೀ ಹರೀಶ್ ಜೋಗಿ, ವ್ಯವಸ್ಥಾಪಕರು ಮತ್ತು ರಾಘವೇಂದ್ರ ಭಟ್, ಯುನಿಸೆಫ್ ಮಕ್ಕಳ ರಕ್ಷಣಾ ಯೋಜನೆಯ ಘಟಕ ಕೊಪ್ಪಳ ಮತ್ತು ಮಹಾಂತೇಶ್ ಸ್ವಾಮಿ ಪೂಜಾರಿ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಘಟಕ ಕೊಪ್ಪಳ ಇವರಿಂದ ಉಪನ್ಯಾಸವನ್ನ ಏರ್ಪಡಿಸಲಾಗಿತ್ತು. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಯೋಜನೆ 2024ರ ಆಯೋಜಿಸುವ ಮೂಲಕ ಜಾಗೃತಿ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರುವುದು ಮತ್ತು 31/5/2018ರ ಮೊದಲು ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ 2022ರ ಕುರಿತು ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಶಿವಪ್ರಿಯ ಕಾನೂನು ಮಹಾವಿದ್ಯಾಲಯದಿಂದ ಪ್ರೊಫೆಸರ್ ಡಾಕ್ಟರ್ ಬಸವರಾಜ್ ಎಸ್ ಅನ್ಸಿ ಅವರು ಪ್ರಾಂಶುಪಾಲರು ಸ್ವಾಗತಿಸಿದರು. ಶ್ರೀ ರಾಜಶೇಖರ್ ಗಾಂಜಿ, ಪ್ರಾಂಶುಪಾಲರು, ಫಿನಿಕ್ಸ್ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಸ್ತಾವಿಕ ನುಡಿಯನ್ನ ಹೇಳಿದರು. ಈ ಸಂದರ್ಭದಲ್ಲಿ ವಂದೇ ಮಾತರಂ ಗೀತೆಯನ್ನ ಅರುಣ್ ಕುಮಾರ್, ಪ್ರಾರ್ಥನೆ ರಾಘವೇಂದ್ರ, ವಂದನಾರ್ಪಣೆ ರಮೇಶ್ ದಳ್ವಾಯಿ, ರಾಷ್ಟ್ರಗೀತೆಯನ್ನು ದ್ವಿತೀಯ ವರ್ಷದ ಕಾನೂನು ವಿದ್ಯಾರ್ಥಿಗಳಿಂದ, ನಿರೂಪಣೆಯನ್ನು ಶ್ರೀದೇವಿ ಹಿರೇಮಠ್ ಇವರಿಂದ ನೆರವೇರಿಸಲಾಯಿತು. Girish Hiremath, R5 News bureau, Koppal.
Narendra ಪ್ರಧಾನ ಕಾರ್ಯದರ್ಶಿಯವರೇ, ಶ್ರೀ ರಾಜಶೇಖರ್ ಗಾಂಜಿ ಪ್ರಾಂಶುಪಾಲರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ವೇದಿಕೆಯ ಮೇಲೆ ಮತ್ತು ಮುಂಭಾಗದಲ್ಲಿರುವಂಥ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಈ ದಿನದ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಕ್ಕಳ ಹಕ್ಕುಗಳ ಬಗ್ಗೆ ತಿಳಿಯುವುದು. ನೀವೆಲ್ಲ ವಿಶೇಷವಾಗಿ ಶಿಕ್ಷಕರಾದವರು ಆಗಿರ್ಬೋದು ಅಥವಾ ವಕೀಲರಾದವರು ಅತಿ ಅವಶ್ಯವಾಗಿ ಬೇಕಾಗಿರುವಂಥ ಈಗ ನಮ್ಮಲ್ಲಿರುವಂಥ ಮಕ್ಕಳಿಗಿರುವಂಥ ಹಕ್ಕುಗಳು ಏನು ಅಂತ ಇದ್ರೆ, ನಾವು ಮಕ್ಕಳ ಬಗ್ಗೆ ವಿಶೇಷವಾಗಿ ಶಿಕ್ಷಕರಾದವರು ಮಕ್ಕಳೊಂದಿಗೆ ನಮ್ಮ ವ್ಯವಹಾರ ಯಾವಾಗಲಿರೋದು ಮಕ್ಕಳೊಂದಿಗೆ ಇರುತ್ತೆ. ನಂತರ ವಕೀಲರಾದವ್ರಿಗಂತೂ ದಿನನಿತ್ಯ ಈ ಕೆಲಸ ಇರುತ್ತೆ.
ಮಕ್ಕಳ ಬಗ್ಗೆ ಪ್ರತಿಯೊಂದು ದಾವೆಯಲ್ಲಿಯೂ ಸಹ ಮಕ್ಕಳು ಇದ್ದೇ ಇರ್ತಾರೆ. ಮತ್ತು ಪ್ರತಿ ಪ್ರಕರಣದಲ್ಲಿಯೂ ಸಹ ಸಾಕ್ಷಿಯನ್ನು ನುಡಿಯುವಂಥವ್ರು ಮಕ್ಕಳಿರ್ತಾರೆ. ಅವ್ರು ನುಡಿಯುವಂಥ ಸಾಕ್ಷಿಗಳು ಏನು ಅನ್ನೋದಾಗ್ಲಿ, ಇದನ್ನೆಲ್ಲದೂ ಅರ್ಥ ಆಗಬೇಕು ಅಂತಂದ್ರೆ ಇಲ್ಲೊಂದು ಪೀಠಿಕೆ ಅಂತ ಇರ್ತದೆ, ಮುಖ್ಯ ಮೂಲ ಇರುತ್ತೆ. ಆ ಮೂಲ ದ್ರವ್ಯವನ್ನ ಹೇಳ್ಕೊಡೋದಕ್ಕೆ ಈ ಇಬ್ರು ಬರ್ತಾ ಇದ್ದಾರೆ.